ನಗರದ ಜಿಲ್ಲಾಸ್ಪತ್ರೆಯಿಂದ ಕಿಡ್ನಾಪ್ ಆಗಿದ್ದ ನವಜಾತ ಶಿಶು ಪತ್ತೆ, 50,000ಕ್ಕೆ ಶಿಶುವನ್ನು ಮಾರಾಟ ಮಾಡಿದ ಕಳ್ಳಿಯರು. ಗುಲ್ಬರ್ಗಾ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಜಿಮ್ಸ್ ಆವರಣದ ತಾಯಿ ಮತ್ತು ಮಕ್ಕಳ ಚಿಕಿತ್ಸಾ ವಿಭಾಗದಿಂದ ಅಪಹರಣಗೊಂಡಿದ್ದ ನವಜಾತ ಗಂಡು ಶಿಶುವನ್ನು ಬುಧವಾರ ಬೆಳಗ್ಗೆ ಸುರಕ್ಷಿತವಾಗಿ ತಾಯಿ ಮಡಿಲು ಸೇರಿದೆ. ನರ್ಸ್ ವೇಷದಲ್ಲಿ ಬಂದ ಇಬ್ಬರು ಮಹಿಳೆಯರು ಚಿತ್ತಾಪುರ ತಾಲೂಕಿನ ರಾವೂರು ಗ್ರಾಮದ ನಿವಾಸಿಯಾಗಿರುವ ಕಸ್ತೂರಿ ಎಂಬುವರ ನವಜಾತ ಗಂಡು ಮಗುವನ್ನು ಸೋಮವಾರ ಮಧ್ಯಾಹ್ನ ಕಳ್ಳಿಯರು ಅಪಹರಿಸಿದರು. ಶಿಶು ಪತ್ತೆಗೆ ಪೊಲೀಸರು 4 ವಿಶೇಷ ತಂಡಗಳನ್ನು ರಚಿಸಿದರು. ತ್ವರಿತಗತಿಯಲ್ಲಿ ತನಿಖೆ ನಡೆಸಿದ ಪೊಲೀಸರು ಗಂಡು ಮಗುವನ್ನು ಪತ್ತೆ ಹಚ್ಚಿ ತಾಯಿಗೆ ಒಪ್ಪಿಸಿದ್ದಾರೆ. ಇನ್ನು ಮಗುವನ್ನು ಅಪಹರಿಸಿದ ಆರೋಪದಡಿ ಎಂಎಸ್ಕೆ ಮಿಲ್ ಬಡಾವಣೆಯಲ್ಲಿ ಉಮರ್, ನಸ್ರೀನ್ ಹಾಗೂ ಫಾತಿಮಾ ಎಂಬುವರನ್ನು ಬಂಧಿಸಲಾಗಿದೆ.
ಚಪ್ಪಾಳೆ. ನಿಂದ್ರಪ್ಪ.
ಭಾಳ ಒಳ್ಳೆ ಕೆಲಸ ರೀ. ನಮ್ಗೆ ಪಟ್ಟಿ ನಮ್ಗೆ ಭಾಳ ಇದಾಗಿತ್ತು ರೀ ಸರ.